ಹೀಗೆ ಗಲಾಟೆ, ಗದ್ದಲ, ಮಹಿಳೆ ಪೊರಕೆ ತಗೊಂಡು ವ್ಯಕ್ತಿ ಇವರನ್ನು ಪಟ ಪಟ ಅಂತ ಹೊಡಿತಾ ಇರುವ ಈ ದೃಶ್ಯ. ಇಷ್ಟಕ್ಕೂ ಈ ಗಲಾಟೆ ಕಾರಣ ಏನು ಎಂಬುದು ನೋಡಿದ್ರೆ, ಬೆಳ್ಳಂಬೆಳಿಗ್ಗೆ ಗ್ರಾಮದ ಜನ ಟೀ ಕುಡಿಯಲು ಆ ಅಂಗಡಿ ಹತ್ರ ಸೇರ್ತಿದ್ದಂತೆ ಹೀಗೊಮ್ಮೆ ಹಾಗೊಮ್ಮೆ ಯಾವುದೋ ಬಾಯಿ ಚಪ್ಪಲಿನ ಮಾತುಗಳು ಹರಿದಾಡ್ತಿದ್ವು ಅಂತ ಮಾತುಗಳು ಅಂತೀರಾ? ಈ ಗಲಾಟೆಯ ಇಂಟ್ರೆಸ್ಟಿಂಗ್ ಸ್ಟೋರಿ ಇಲ್ಲಿದೆ ನೋಡಿ. ಹೌದು, ಶಿಡ್ಲಘಟ್ಟ ತಾಲೂಕಿನ ಗಂಜಿಗುಂಟೆ ಗ್ರಾಮ ಪಂಚಾಯಿತಿ ಗಂಜಿಗುಂಟೆ ಗ್ರಾಮದಲ್ಲಿ ಟೀ ಕುಡಿಯಕ್ಕೆ ಬಂದ ವಸಂತ್ ಆಚಾರ್ಯ ಎಂಬ ಮೇಲ್ವರ್ಗದ ವ್ಯಕ್ತಿ ಇನ್ನೊಬ್ಬ ಮೇಲ್ವರ್ಗದ ವ್ಯಕ್ತಿ ಮುನಿಕೃಷ್ಣ ಎಂಬುವರ ಜೊತೆ ಅದ್ಯಾವ ಕಾರಣಕ್ಕೂ ಗೊತ್ತಿಲ್ಲ, ಈ ನಮ್ಮ ಪಂಚಾಯಿತಿಯಲ್ಲಿ ಪರಿಶಿಷ್ಟ ಜಾತಿಯವರು, ಅದರಲ್ಲೂ ಮಾದಿಗರ ಅಟ್ಟಹಾಸ ಮಿತಿ ಮೀರಿದೆ. ಇವರ ಅಟ್ಟಹಾಸಕ್ಕೆ ತಕ್ಕ ಉತ್ತರ ಕೊಡಲೇಬೇಕಲ್ಲ ಅಂತ ಜಾತಿಯನ್ನು ಆಧಾರವಾಗಿಟ್ಕೊಂಡು ನಿಂದನೆಯ ಮಾತುಗಳನ್ನು ಆಡ್ತಿರುವುದನ್ನು ಮಾದಿಗ ಸಮುದಾಯದ ಅದೇ ಪಂಚಾಯಿತಿಯ ವೆಮಗಲ್ ಗ್ರಾಮದ ನರಸಿಂಹಮೂರ್ತಿ ಎಂಬುವರು ಕೇಳಿಸಿಕೊಂಡು, ಅದ್ಯಾಕಣ್ಣ ಹಿಂಗಂತೀರಿ, 22ನೇ ಶತಮಾನದ ಆಸುಪಾಸಿನಲ್ಲಿರುವ ನಾವುಗಳು ಒಂದೇ ಅಲ್ವಾ, ಜಾತಿ ತಾರತಮ್ಯ ಏನಕ್ಕೆ ಅಂತ ಹೇಳಿದಾಗ ಆ ವ್ಯಕ್ತಿಯ ಮೇಲೆ ಇಬ್ಬರು ಸವರ್ಣೀಯರು ಹಿಗ್ಗಾಮುಗ್ಗಿ ಥಳಿಸಿದ್ದಾರೆ.
ನಮ್ಮಲ್ಲಿ ಗಂಜಿಗುಂಟೆ ಗ್ರಾಮ ಪಂಚಾಯತಿಗೆ ಸೇರಿದಂಥ ಗಂಜಿಗುಂಟೆ ಗ್ರಾಮದ ನಿವಾಸಿ ವಸಂತಾಚಾರ್ಯವರು ಬೆಳಗಿನ ಜಾವ ಅಂಗಡಿ ಹತ್ರ ಕೂತಿದ್ದಾಗ ಏನು ಅಲ್ಲಿ ಗಂಜಿಗುಂಟೆ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷ ನರಸಿಂಹಮೂರ್ತಿ ಅವರ ಕುಟುಂಬದವರು ಏಕಾಏಕಿ ಬಂದು ಅವ್ರನ್ನ ಮಾರಣಾಂತಿಕವಾಗಿ ಹೊಡೆಯುವಂಥದ್ದು ಮತ್ತು ಅವಾಚ್ಯವಾಗಿ ಬೈಯುವಂಥದ್ದು, ಸಾಕಷ್ಟು ಹಲ್ಲೆ ಮಾಡಿರೋಂಥದ್ದನ್ನು ನಾವು ನೋಡಿರ್ತೀವಿ. ಈ ರೀತಿಯಾದಂಥ ಒಂದು ವಿಕೋಪದ ವಾತಾವರಣನ ಸೃಷ್ಟಿ ಮಾಡಿ ಅವ್ರನ್ನ ಹೊಡೆಯುವಂಥದ್ದು ಎಷ್ಟು ಸರಿ ಅಂತೇಳಿ ನಾವು ಇವತ್ತು ಖಂಡಿಸ್ತಾ ಇದ್ದೀವಿ. ಭಾಳಷ್ಟು ನೋವಾಗಿದೆ ಅವರಿಗೆ. ಅವರಿರೋಂಥವ್ರು ಒಬ್ಬರು, ಯಾರೂ ಅವ್ರ ಜೊತೆ ಇಲ್ಲದೇ ಇರೋಂಥ ಪರಿಸ್ಥಿತಿಯಲ್ಲಿ ಏನೋ ಒಂದು ರಾಜಕೀಯದ ಉದ್ದೇಶ ಇಟ್ಕೊಂಡು ಅವರು JDSನಲ್ಲಿ ಪ್ರಭಾವಿ ಮುಖಂಡರಿರ್ತಾರೆ.
ಕುಮಾರ್ ಸನ್ ಆಫ್ ಲಿಂಗಾಚಾರಿ ಅಂತ ಗಂಜಿಗುಂಟೆ ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರು. ಇಲ್ಲಿ ಕಾರಣ ಇಷ್ಟೇ, ನಿನ್ನೆ ಗಂಜಿಗುಂಟೆ ಗ್ರಾಮ ಪಂಚಾಯತಿಯಲ್ಲಿ ಶಾಸಕರ ಅನುದಾನನ ಅಥವಾ ಇತರೆ ಅನುದಾನ ಗೊತ್ತಿಲ್ಲ ನಮಗೆ, ಸಮುದಾಯ ಭವನ ಕಟ್ಟೋದಕ್ಕೆ ಅಕ್ಕಿಬಿಕ್ಕಿ ಗ್ರಾಮದಲ್ಲಿರುವಂಥ ಅಂಗೂಸ್ತಿಯವರ ಜಮೀನಲ್ಲಿ ಏಕಾಏಕಿ ನುಗ್ಗಿ ಅವರು ಜಮೀನು ಮುಟ್ಗೋಲು ಹಾಕೊಳ್ಳೋದಕ್ಕೆ ಗ್ರಾಮ ಪಂಚಾಯತಿ ಏನು ಸಿಬ್ಬಂದಿ ಮತ್ತು ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರು ನರಸಿಂಹಮೂರ್ತಿಯವರು ಅಲ್ಲಿ ಭೇಟಿ ನೀಡಿ ಜನರಿಗೆ ವಂಚನೆ ಮಾಡುವಂಥ ಕೆಲಸ ಆಗ್ತಾ ಇತ್ತು. ನನಗೆ ಮಧ್ಯಾಹ್ನ 1, 1:30ಗೆ ಪಾಪ ಅಂಗುಸ್ತಿ ಮಗ ಶಿವಮಣಿ ಅನ್ನೋವನು ಒಂದು ಹಣ ನಮ್ಮ ಜಮೀನೆಲ್ಲ ಮುಟ್ಗೋಲು ಹಾಕ್ಕೊಂಡು ನಾನು ಒಂದು ಉಳುಮೆ ಮಾಡ್ತಾ ಇರೋ ಜಮೀನಲ್ಲಿ ಸಮುದಾಯ ಭವನ ಕಟ್ತಾ ಇದ್ದೇನೆ.
ಗಂಜಿಗುಂಟೆ ಗ್ರಾಮದಲ್ಲಿ ಅಸ್ಪೃಶ್ಯರ ಮೇಲೆ ಮತ್ತು ದಲಿತರ ಮೇಲೆ ಈ ತರಹ ಘಟನೆಗಳು ಒದಗಿ ಬಂದಾಗ ಅವರೆಲ್ಲರಿಗೂ ನಾಯಕನಾಗಿ ನಿಂತಿರುವ ಸಂಸದ ನಾಯಕ ಗಂಜಿಗುಂಟೆ ಮೂರ್ತಿ ಎಂಬುವರಿಗೆ ವಿಷಯ ತಿಳಿತಾ ಇದ್ದಂತೆ ಹಾಗೂ ಅಲ್ಲಿನ ಅದೇ ಸಮುದಾಯದ ಹೆಂಗಸರು ಮತ್ತು ಅನೇಕ ಜನರು ಜಾತಿ ನಿಂದನೆ ಮಾಡಿರುವ ವಸಂತಾಚಾರಿ ಎಂಬುವರ ಹಾಡಿದ ಮಾತುಗಳು ಪ್ರಚೋದನೆಗೊಂಡು ಅವರ ಮೇಲೆ ಮಾದಿಗ ಸಮುದಾಯದ ಕೆಲವರು ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿದರು. ನೂಕಾಟ, ತಳ್ಳಾಟ, ಸಮುದಾಯದ ಹೆಂಗಸರು ಪೊರಕೆಯಿಂದ ಪೂಜೆ ಮಾಡಿದರು. ಘಟನೆ ನಂತರ ವಸಂತ ಆಚಾರಿ ಚಿಂತಾಮಣಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ದಾಖಲಾಗಿ ಅವರ ನಾಯಕರಾದ ಪುಟ್ಟು ಅಂಜಿನಪ್ಪ ಸಿಡ್ಲಘಟ್ಟ ತಾಲೂಕಿನ ಕಾಂಗ್ರೆಸ್ ಪಕ್ಷಕ್ಕೆ ವಿರುದ್ಧ ಸ್ವತಂತ್ರ ಅಭ್ಯರ್ಥಿಯಾಗಿ ಕಳೆದ ಚುನಾವಣೆಯಲ್ಲಿ ಗುರುತಿಸಿಕೊಂಡಿದ್ದು, ಪುಟ್ಟು ಅಂಜಿನಪ್ಪ ಈಗ ಕಾಂಗ್ರೆಸ್ ಪಕ್ಷದ ಬೆಂಬಲಿತ ನಾಯಕನಾಗಿ ಜಾತಿ ನಿಂದನೆ ಮಾಡಿರುವ ವ್ಯಕ್ತಿಯ ಪರವಾಗಿ ನಿಂತ ನಾಯಕ.
ಆ ವಸಂತಾಚಾರಿ ರಾಮಕೃಷ್ಣಪ್ಪ ಅಂತಕ್ಕಂಥವ್ರು ಮಾತಾಡ್ಕೊಳ್ತಾ ಇರೋದು ವಿಚಾರ ಏನೋ ಜಾತಿ ವಿಚಾರವಾಗಿ ಮಾತಾಡ್ಕೊಳ್ತಾ ಇದ್ದಾರೆ. ಅಲ್ಲಿ ವೇಮಗಲ್ ನರಸಿಂಹಮೂರ್ತಿ ಅಂತ ಒಬ್ಬ ಹುಡುಗ ಹೋಗಿದ್ದಾನೆ. ಆ ವಿಚಾರ ಕೇಳಿಸ್ಕೊಂಡು ನೀವು ಜಾತಿ ಬಗ್ಗೆ ಯಾಕೆ ಮಾತಾಡ್ತಾ ಇದ್ದೀರಿ ಈ ಥರ ಪಬ್ಲಿಕ್ಕಲ್ಲಿ ಅಂತ ಹೇಳ್ಬಿಟ್ಟು ಕ್ವಶನ್ ಮಾಡಿದ್ದಾನೆ. ಆ ಕ್ವಶನ್ ಮಾಡಿದಾಗ ಅವ್ರಿಗೂ ಅವ್ರಿಗೂ ಗಲಾಟೆ ಆಗಿದೆ, ಇಬ್ರಿಗೂ. ಆ ಇಬ್ರಿಗೂ ಗಲಾಟೆ ಆಗಿರ್ತಕ್ಕಂಥ ವಿಚಾರದಲ್ಲಿ ಆವಾಗ ಎಲ್ಲರೂ ಕೂಡ ಅಲ್ಲಿ ಕ್ರೌಡ್ ಬಂದುಬಿಟ್ಟಿದೆ. ಎಲ್ಲರೂ ಕೂಡ ಎಲ್ಲರೂ ಇದ್ದಾರೆ ಅಲ್ಲಿ. ಬರೀ ನಮ್ಮ ಕುಟುಂಬದವರು ಒಬ್ಬರು ಇಬ್ಬರು ಇದ್ದಾರೆ, ಅವರು ಇದ್ದಾರೆ ಅಲ್ಲಿ, ಮತ್ತು ಪಬ್ಲಿಕ್ಸು ಇದ್ದಾರೆ, ಎಲ್ಲ ಜನರು ಇದ್ದಾರೆ, ಎಲ್ಲ ಒಬ್ಬರಂತಲ್ಲ ಎಲ್ಲರೂ ಇದ್ದಾರೆ. ಅದು ಪ್ರತ್ಯೇಕವಾಗಿ ನಮ್ಮ ಕುಟುಂಬ ಅಂತ ಯಾಕೆ ಮೆನ್ಷನ್ ಮಾಡಿದ್ರೆ ಗೊತ್ತಿಲ್ಲ. ನಮ್ಮ ಕುಟುಂಬ ನಾವು ಅವ್ರನ್ನ ಸ್ಪೆಷಲ್ಲಾಗಿ ನಾವು ಎಸ್ನ ಅವರು ಟಾರ್ಗೆಟ್ ಮಾಡಿದ್ದಾರೆ ಅಷ್ಟೇ. ಅದು ನಮಗೆ JDS ನಮ್ಮ ಪಕ್ಷವನ್ನು ಮತ್ತು ನಮ್ಮ ಶಾಸಕರನ್ನು ಟಾರ್ಗೆಟ್ ಮಾಡಿ ಅದನ್ನು ಮಾತಾಡಿದ್ದಾರೆ ಅಂತ ನನ್ನ ಅನಿಸಿಕೆ. ಅದು ಇಲ್ಲಿ ಯಾವುದೂ ಅದು ಆ ಥರ ಇಲ್ಲ. ಇಲ್ಲಿ ಈ ಥರ ಕಾಂಗ್ರೆಸ್ JDS ಕ್ವಶನ್ನೇ ಇಲ್ಲ. ಇಲ್ಲಿ ಕಾಂಗ್ರೆಸ್ ಅವ್ರು ಆ ಥರ ಇದ್ರೆ, ಇವಾಗ ಕಾಂಗ್ರೆಸ್ ಆತನ ಹೇಳಿದ್ದರ ಪ್ರಕಾರನೇ ಸಿಂಗಲ್ ಆಗಿ ಒಬ್ಬ ಕಾಂಗ್ರೆಸ್ ಲೀಡರ್ನ ಹೊಡಿತಾ ಇದ್ದಾರೆ JDS ಅವರು ಅಂತ ಹೇಳಿದ್ರೆ, ಉಳಿದಿರೋ ಕಾಂಗ್ರೆಸ್ ಅವ್ರು ನೋಡ್ಕೊಂಡಿರ್ತಾರೆ ಸರ್ ಇಲ್ಲಿ ಊರಲ್ಲಿ. ಆ ಕಾಂಗ್ರೆಸ್ ಅವರೇ ಬಿಡಿಸಿದ್ದಾರೆ, ಆಗಿಲ್ಲ. ಇವು ಬೇಕಂತ ಈ ವರ್ಷದ್ ಕುಮಾರ್ ಯಾರೋ ತರಲೆ ಮಾಡಿ ಅಲ್ಲಿ ಜಾತಿ ವಿಚಾರವಾಗಿ ಮಾತಾಡಿದ್ದಕ್ಕೆ ಆತ ಗಲಾಟೆ ಮಾಡಿರೋದಕ್ಕೆ ಗಲಾಟೆ ಆಗಿರೋದು ಹೊರತುಪಡಿಸಿದ್ರೆ ಇಲ್ಲಿ ಯಾವುದೇ ರೀತಿಯಾದಂಥ ಜಾತಿಗೆ ಸಂಬಂಧಪಟ್ಟಿರ್ತಕ್ಕಂಥ ಕೇಸುಗಳಾಗಲಿ ಅಥವಾ ಅಟ್ರಾಸಿಟಿ ಕೇಸ್ಗಳಾಗಲಿ ಅಥವಾ ರಾಜಕೀಯ ಕೇಸ್ಗಳು ಕೂಡ ಈ ಗ್ರಾಮ ಪಂಚಾಯತಿಯಲ್ಲಿ ಇದುವರೆಗೂ ಕೂಡ ದಾಖಲಾಗಿರ್ತಕ್ಕಂಥ ಉದಾಹರಣೆ ಇಲ್ಲ. ಸುಮಾರು 15 ವರ್ಷಗಳಿಂದ ಏನು ಪುಟ್ಟಾಂಜಪ್ಪ ಅವರು ಮಾತಾಡಿದ್ರೆ ಬಹಳ ಮುಖ್ಯವಾಗಿ ನಾನು ಮಾತಾಡೋದಂದ್ರೆ, ಇಲ್ಲಿ ಒಂದು ನಾನು ಜಾತಿ ರಾಜಕಾರಣ ಮಾಡೋದಾಗ್ಲಿ ಅಥವಾ ಬೈದ ವಾತಾವರಣ ಕ್ರಿಯೇಟ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರಲ್ಲ, ಅದು ನಿಜವಾಗ್ಲೂ ಕೂಡ ತುಂಬಾ ನಮ್ಗೆ ನೋವಾಗಿರ್ತಕ್ಕಂಥ ವಿಚಾರ ಅದೇ.
ಘಟನೆಯು ಸುದ್ದಿ ಮತ್ತು ಮಾಧ್ಯಮಗಳಲ್ಲಿ ಬಿತ್ತರಗೊಳ್ತಾ ಇದ್ದಂತೆ ಆಗಿರುವ ಘಟನೆ ಒಂದಾದರೆ ಸಾಮಾಜಿಕ ಜಾಲತಾಣದಲ್ಲಿ ಬರ್ತಾ ಇರುವುದು ಇನ್ನೊಂದು ಎಂಬಂತೆ ಆಘಾತಗೊಂಡ ಜಾತಿ ನಿಂದನೆಗೆ ಒಳಗಾದ ಸಮುದಾಯವು ತಕ್ಷಣ ಮಾಧ್ಯಮಗಳಿಗೆ ಪ್ರತಿಕ್ರಿಯಿಸಿದರು.
ಈ ಮೂರ್ತಿ ಅಂತ ಲೀಡ್ರು ನಮ್ಗೆ ಚಿಕ್ಕಲ್ಲ, ಯಾವುದು ತೊಂದರೆ ಕೊಡಲ್ಲ ನಿಮ್ಗೆ.
ಅವರು ಒಂದೇ, ನಾವು ಒಂದೇ. ಎಲ್ಲನ್ನ ತಿಳ್ಕೊಳ್ಳಿ. ಒಳ್ಳೆಯ ಲೀಡ್ರು, ಒಳ್ಳೆ ಇದು ಕೊಟ್ಟಿದ್ದಾರೆ. ಯಾರಿಗಾದರೂ ಸಹಾಯ ಮಾಡ್ತಾರೆ, ಯಾರಿಗೂ ತೊಂದರೆ ಕೊಡಲ್ಲ. ನ್ಯಾಯ ಏನಿದ್ರೆ ಅದು ಮಾಡ್ತಾರೆ. ಕೇಸ್ಗಳು ಹಾಕಲ್ಲ, ಅಟ್ರಾಸಿಟಿ ಹಾಕಲ್ಲ. ಯಾರು ಆದ್ರೂ ಇಲ್ಲಿ ಪಂಚಾಯತಿಲಿ ಕುತ್ಕೊಂಡು ಮಾತಾಡ್ತಾರೆ, ನ್ಯಾಯ ಕೊಡಿಸ್ತಾರೆ. ಇಂಥ ಲೀಡರ್ಗಳು ನಮ್ಗೆ ಸಿಕ್ಕಲ್ಲ.
ಸರ್, ನಿನ್ನೆ ನಿಮ್ಮೂರಲ್ಲಿ ಆಗಿರ್ತಕ್ಕಂಥ ಘಟನೆ ಬಗ್ಗೆ ಹೇಳಿ.
ನಿನ್ನ ಸಾರ್ ಎಲ್ಲಿದ್ರು ಸರ್ ಅವರೇ ಅಷ್ಟೇ. ಅವರು ಜಾತಿ ಬಗ್ಗೆ ಮಾತಾಡಿದ್ದಾರೆ ಆ ಮೂರ್ತಿಯವ್ರನ್ನೇ. ಆ ಮೂರ್ತಿಯವರು ಅವರು ಗಲಾಟೆ ಆಗಿದೆ ಅಷ್ಟೇ. ಅಲ್ಲಿ ಅಕ್ಕಿ ಪಿಕ್ಕಿಯಲ್ಲಿ ಏನೂ ಇಲ್ಲ.
ಸರ್, ನಿಮ್ಮ ಹೆಸರು?
BN Byreddy ಅಂತ.
ಘಟನೆಯನ್ನು ತಿರುಚಿ ಶತಮಾನಗಳಿಂದ ಅಸ್ಪೃಶ್ಯರಿಗೆ ಅನ್ಯಾಯ ಮಾಡ್ತಿರುವ ವಸಂತ ಆಚಾರ್ಯ ಎಂಬ ಪುಂಡಾರಿಗಳು ನಮ್ಮ ಗ್ರಾಮದ ಸಾಮರಸ್ಯ ಮತ್ತು ಶಾಂತಿಯನ್ನು ಕೆಡಿಸುವುದು ಅವರ ಉದ್ದೇಶವಾಗಿದೆ ಮತ್ತು ಜಾತಿ ನಿಂದನೆ ಪ್ರಕರಣದಿಂದ ಪಾರಾಗಲು ರಾಜಕೀಯ ಲೇಪನವನ್ನು ಮಾಡಿ ಕಾಂಗ್ರೆಸ್ ಮತ್ತು ಜೆಡಿಎಸ್ ಕಾರ್ಯಕರ್ತರ ಗಲಭೆ ಎಂಬಂತೆ ಸೃಷ್ಟಿಸಲು ಹೊರಟಿರುವ ವಸಂತ ಆಚಾರಿ ಮತ್ತು ಅವರ ಬೆಂಬಲಕ್ಕಿಂತ ಸಮಾಜ ಸೇವಕ ಮುಸುಗಲ್ಲಿ ಕಾಂಗ್ರೆಸ್ ಲೀಡರ್ ಅಂತ ಗುರುತಿಸಿಕೊಳ್ತಿರುವ ದಲಿತ ದ್ರೋಹಿ ಪುಟ್ಟು ಅಂಜನಪ್ಪರವರಿಗೆ ಹಿಗ್ಗಾಮುಗ್ಗ ತರಾಟೆಗೆ ತೆಗೆದುಕೊಂಡರು. ಘಟನೆಯ ಬಗ್ಗೆ ಗ್ರಾಮದ ಜೆಡಿಎಸ್ ಮುಖಂಡ ಹಾಗೂ ದಲಿತ ಮುಖಂಡರಾದ ಗಂಜಿಗುಂಟಿ ಮೂರ್ತಿಯವರು ಸ್ಪಷ್ಟನೆ ನೀಡಿ ಪುಟ್ಟು ಅಂಜನಪ್ಪ ಮತ್ತು ಜಾತಿ ನಿಂದನೆ ಮಾಡಿರುವ ವಸಂತ ಆಚಾರ್ಯ ಮೇಲೆ ಆಕ್ರೋಶ ಹೊರಹಾಕಿದ್ರು.
ಏನು ನಿನ್ನೆಯಿಂದ ಎಲ್ಲರಿಗೂ ಸೋಷಿಯಲ್ ಮೀಡಿಯಾ ಮತ್ತು ದೃಶ್ಯ ಮಾಧ್ಯಮದಲ್ಲಿ ಗೊತ್ತಿರುವಂಥ ವಿಚಾರಣೆ. ಏನು ಗಂಜಿಗುಂಟೆಯಲ್ಲಿ ನಡೆದಿರುವಂಥ ಒಂದು ಘಟನೆ, ಅಲ್ಲಿ ಆಗಿರುವಂಥ ಘಟನೆನೇ ಬೇರೆ, ದೃಶ್ಯ ಮಾಧ್ಯಮದಲ್ಲಿ ಬರ್ತಿರುವಂಥ ಘಟನೆನೇ ಬೇರೆ. ಅಲ್ಲಿ ಮೊದಲು ಆಗಿರೋದು ಜಾತಿ ನಿಂದನೆ, ಜಾತಿ ಬಗ್ಗೆ ಮಾತನಾಡಿರುವಂಥ ಒಬ್ಬ ಜಾತಿವಾದಿ ಯಾರು ವಸಂತ್ ಕುಮಾರ್ ಅವರು. ಅವ್ರ ಮೇಲೆ ಅವರನ್ನು ಅಂಗಡಿ ಹತ್ರ ಮಾತಾಡ್ತಿರುವಂಥ ಸಂದರ್ಭದಲ್ಲಿ ನಮ್ಮ ವೇಮಗಲ್ ನರಸಿಂಹಮೂರ್ತಿ ಅಲ್ಲಿ ಬೇಕ್ರಿ ಪಕ್ಕದಲ್ಲೇ ಬೇಕ್ರಿ ಇದೆ, ಬೇಕ್ರಿ ಹತ್ರ ತಿಂಡಿ ತಗೊಂಬರಕ್ಕೆ ಹೋದ ಸಂದರ್ಭದಲ್ಲಿ ಜಾತಿ ಬಗ್ಗೆ ಮಾತನಾಡಿ ಈ ಒಂದು ಪಂಚಾಯತಿಯಲ್ಲಿ ದಲಿತರ ಪ್ರಾಬಲ್ಯ ಮತ್ತು ಮಾದಿಗರ ಪ್ರಾಬಲ್ಯ ಜಾಸ್ತಿ ಆಗಿದೆ, ಅವ್ರನ್ನೇನಾದರೂ ಮಾಡಿ ಮಟ್ಟ ಹಾಕಬೇಕು ಅಂತ ಹೇಳ್ಬಿಟ್ಟು ರಾಮಕೃಷ್ಣ ಮತ್ತು
ನಮ್ಮ ದಲಿತರು ಅಂತಂದರೆ ಸವರ್ಣೀಯರು ಕೇವಲವಾಗಿ ತಿಳ್ಕೊಂಡ್ಬಿಟ್ಟಿದ್ದಾರೆ. ಕಾರಣ ಇಷ್ಟೇ, ಅದು ನಾವು ಕೊಡ್ತಕ್ಕಂಥ ಗೌರವ ಮಾತ್ರ, ಬೇರೆ ಇನ್ನೇನೂ ಇಲ್ಲ. ನಾವು ಎಲ್ಲಿವರೆಗೂ ಗೌರವ ಕೊಟ್ಕೊಂಡು ಬರ್ತಾ ಇದ್ದೀವೋ ಅಲ್ಲಿವರೆಗೂ ಈ ಸವರ್ಣೀಯರು ನಮ್ಮನ್ನು ತುಳಿತಕ್ಕೆ ಒಳಪಡಿಸೋದಕ್ಕೆ ಭಾಳ ಪ್ರಯತ್ನಗಳು ಮಾಡ್ತಾನೆ ಇದ್ದಾರೆ. ಯಾಕಂದರೆ ನಾವು ಗೌರವ ಕೊಡೋದೇ ಅವ್ರಿಗೆ ತಪ್ಪು ಅನಿಸ್ಬಿಟ್ಟಿದೆ. ಯಾಕಂತಂದರೆ ನಮ್ಮ ಸಮುದಾಯಕ್ಕಿರುವಂಥ ಒಂದು ಗೌರವನೇ ಅದು. ನಾವು ಯಾರಿಗೂ ಕೆಟ್ಟದ್ದು ಬಯಸಿಲ್ಲ, ನಮ್ಮ ಸಮುದಾಯ ಯಾರಿಗೂ ತೊಂದರೆ ಮಾಡೋದಕ್ಕೆ ಹೋಗೋದಿಲ್ಲ. ಅವರು ಬರೀ ಜಾತಿಯನ್ನು ಅಡ್ಡ ಇಟ್ಕೊಂಡು ನಮ್ಮ ಸಮುದಾಯಕ್ಕೆ ತೊಂದರೆ ಕೊಟ್ಕೊತಾನೆ ಬರ್ತಾ ಇದ್ದಾರೆ. ಆದರೆ ನಿನ್ನೆ ನಡೆದಿರುವಂಥ ಘಟನೆಯಲ್ಲಿ ನಮಗೆ ಭಾಳ ಬೇಸರ ಆಗಿದೆ.
ಜಿಲ್ಲೆಯಲ್ಲಿ ದಲಿತರಿಗೆ ರಕ್ಷಣೆ ಇಲ್ಲದಂತಾಗ್ತಾ ಇದೆ. ಜಾತಿ ಹೆಸರಿನಲ್ಲಿ ಅಸ್ಪೃಶ್ಯತೆ ಹೊರಹಾಕ್ತಿರುವ ಇಂಥವರ ವಿರುದ್ಧ ದಲಿತ ಸಂಘಟನೆಗಳು ಹೋರಾಟಗಳನ್ನು ರೂಪಿಸ್ತೇವೆ ಮತ್ತು ಹೋರಾಟಗಳ ಮೂಲಕ ಬಡವರಿಗೆ ಮತ್ತು ದಲಿತರಿಗೆ ನ್ಯಾಯ ಒದಗಿಸಿಕೊಡುವ ದಿಸೆಯಲ್ಲಿ ಗಂಜಿಗುಂಟೆ ಮೂರ್ತಿ ಮೊದಲ ಸಾಲಿನಲ್ಲಿ ಇರುವುದರಿಂದ ಅವರ ಬೆಳವಣಿಗೆಯನ್ನು ಸಹಿಸದ ಕೆಲವು ಪಟ್ಟಭದ್ರ ಹಿತಾಸಕ್ತಿ ಮತ್ತು ಮನವಾದಿ ಸ್ಥಿತಿ ಹೊಂದಿರುವ ಇಂತಹ ವ್ಯಕ್ತಿಗಳು ಅವರ ರಾಜಕೀಯ ಶಕ್ತಿಯನ್ನು ಸಹಿಸದೆ ವಿನಾಕಾರಣ ಅವರಿಗೆ ತೊಂದರೆ ನೀಡುತ್ತಿದ್ದಾರೆ. ಅಂತ ಅವರ ವಿರುದ್ಧ ಹೋರಾಟವನ್ನು ರೂಪಿಸ್ತೇವೆ ಮತ್ತು ದಲಿತ ನಾಯಕನ ಪರವಾಗಿ ನಾವಿದ್ದೇವೆ ಅಂತ ಕೂಗನ್ನು ಶಿಡ್ಲಘಟ್ಟ ದಲಿತ ಸಂಘಟನೆಗಳು ತಿಳಿಸಿದರು.